ಸೂರತ್ನಲ್ಲಿ ಒಬ್ಬ ಕೋಟ್ಯಾಧಿಪತಿ ಇದ್ದರು. ಅವರ ಹೆಸರು ರಾಜೇಶ್. ಅವರು ಹಲವಾರು ಕಂಪನಿಗಳ ಮಾಲೀಕರಾಗಿದ್ದಾರೆ. ಅವರು ಈ ಎಲ್ಲ ಕಂಪನಿಗಳ ಉಸ್ತುವಾರಿಗಾಗಿ ಹಲವಾರು ಮ್ಯಾನೇಜರ್ಗಳನ್ನು ನೇಮಿಸಿದ್ದರು. ಮ್ಯಾನೇಜರ್ಗಳು ಕಂಪನಿಯ ಎಲ್ಲ ಲೆಕ್ಕಾಚಾರಗಳ ವ್ಯವಹಾರವನ್ನು ಅವರ ಮನೆಗೆ ಬಂದು ತೋರಿಸಿ ಅವರ ಸಲಹೆಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಅಂದರೆ ಈಗ ರಾಜೇಶ್ ಅವರಿಗೆ ಯಾವುದೇ ಹಣದ ಕೊರತೆ ಇರಲಿಲ್ಲ. ತುಂಬಾ ಚೆನ್ನಾಗಿ ಅವರ ಕಾಲ ಕಳೆಯುತ್ತಿತ್ತು. ಅವರು ಮನೆಯಲ್ಲಿ ತಮ್ಮ ಕುಟುಂಬದವರೊಂದಿಗೆ ಸುಖವಾಗಿ ಜೀವಿಸುತ್ತಿದ್ದರು. ಅವರಿಗೆ ಒಬ್ಬ ಮಗ ಇದ್ದ. ಅವನಿಗೆ ಸುಮಾರು 16 ವರ್ಷವಾಗಿತ್ತು. ಒಂದು ದಿನ ರಾಜೇಶ್ ಅವರು ಬೆಳಿಗ್ಗೆ ತಮ್ಮ ಮನೆಯ ಮುಂದಿನ ಗಾರ್ಡನ್ನಲ್ಲಿ ಕುಳಿತು ಪೇಪರ್ ಓದುತ್ತಿದ್ದರು. ಜೊತೆಗೆ ಚಹಾ ಕೂಡ ಸೇವನೆ ಮಾಡುತ್ತಿದ್ದರು. ಆಗ ಆಕಸ್ಮಿಕವಾಗಿ ಅವರ ಮಗನಿಗೆ ಅವನ ಒಬ್ಬ ಗೆಳೆಯ ಭೇಟಿಯಾಗಲು ಬಂದನು. ಈಗ ರಾಜೇಶ್ ಅವರು ಕುಳಿತಲ್ಲಿಯೇ ತಮ್ಮ ಮಗ ಮತ್ತು ಅವನ ಗೆಳೆಯನನ್ನು ವೀಕ್ಷಣೆ ಮಾಡತೊಡಗಿದ್ದರು. ಅವರ ಗೆಳೆತನವನ್ನು ನೋಡಿದ ಮೇಲೆ ರಾಜೇಶ್ ಅವರಿಗೆ ತಮ್ಮ ಬಾಲ್ಯದ ಗೆಳೆಯನ ನೆನಪಾಯಿತು. ಇದಾದ ಮೇಲೆ ರಾಜೇಶ್ ಅವರು ತಮ್ಮ ಆ ಬಾಲ್ಯದ ಗೆಳೆಯನನ್ನು ಭೇಟಿಯಾಗುವ ನಿರ್ಧಾರಕ್ಕೆ ಬಂದರು. ತಕ್ಷಣ ಮನೆಯ ಒಳಗೆ ಬಂದು ತಮ್ಮ ಹೆಂಡತಿಗೆ ತನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡಲು ಹೇಳಿ, ನಾನು ನನ್ನ ಬಾಲ್ಯದ ಗೆಳೆಯನನ್ನು ಭೇಟಿಯಾಗಬೇಕು. ತುಂಬಾ ದಿನಗಳಿಂದ ನಾನು ಅವನನ್ನು ಭೇಟಿಯಾಗಲೇ ಇಲ್ಲ. ನನಗೆ ಈಗ ಅವನ ನೆನಪಾಗುತ್ತಿದೆ ಎಂದಾಗ ಅವನ ಪತ್ನಿ ಹೇಳಿದಳು, ನನಗೆ ಗೊತ್ತಿದ್ದ ಹಾಗೆ ನಿಮಗೆ ಅಂತ ಯಾವ ಗೆಳೆಯರು ಇದ್ದ ಹಾಗೆ ಕಾಣುವುದಿಲ್ಲ. ಯಾವ ಗೆಳೆಯ? ಯಾರನ್ನು ಭೇಟಿಯಾಗಲು ಹೋಗುತ್ತಿದ್ದೀರಿ? ಆಗ ರಾಜೇಶ್ ಹೇಳಿದರು, ನನ್ನ ಗೆಳೆಯ ಮೋಹನ್ನನ್ನು ಭೇಟಿಯಾಗಲು ಹೋಗುತ್ತಿದ್ದೇನೆ. ಅವರ ಹೆಸರನ್ನು ಕೇಳಿ ಅವರ ಹೆಂಡತಿ ತಕ್ಷಣ ಒಪ್ಪಿಕೊಂಡು ತಯಾರಿಯಲ್ಲಿ ತೊಡಗಿಕೊಂಡಳು ಮತ್ತು ಹೇಳಿದಳು, ಸರಿ, ನಾನು ಕೂಡ ನನ್ನ ಬಟ್ಟೆಗಳನ್ನು ಪ್ಯಾಕ್ ಮಾಡುತ್ತೇನೆ, ನಾವಿಬ್ಬರು ಅವರನ್ನು ಭೇಟಿಯಾಗಲು ಹೋಗೋಣ ಎಂದು ಹೇಳಿ ರಾಜೇಶ್ ಅವರ ಹೆಂಡತಿ ಬಟ್ಟೆಗಳನ್ನು ಪ್ಯಾಕ್ ಮಾಡತೊಡಗಿದರು. ಆಗ ರಾಜೇಶ್ ಹೊರಗಡೆ ಬಂದರು ಮತ್ತು ತನ್ನ ಮಗನಿಗೂ ಕೂಡ ತಯಾರಾಗಲು ಹೇಳಿದರು. ಆಗ ಅವರ ಮಗ ಕೇಳಿದನು, ಅಪ್ಪಾಜಿ, ನಾವು ಎಲ್ಲಿಗೆ ಹೋಗುತ್ತಿದ್ದೇವೆ? ಇಂದು ನಾವು ಒಬ್ಬರು ಇಂಪಾರ್ಟೆಂಟ್ ವ್ಯಕ್ತಿಯನ್ನು ಭೇಟಿ ಮಾಡಲು ಹೋಗುತ್ತಿದ್ದೇವೆ. ಅವರನ್ನು ನೀನು ಭೇಟಿಯಾಗಬೇಕು. ಇದನ್ನು ಕೇಳಿ ಅವರ ಮಗ ಹೇಳಿದ, ಅಪ್ಪಾಜಿ, ನೀವು ಹೋಗಿ ಭೇಟಿ ಮಾಡಿಕೊಂಡು ಬನ್ನಿ. ಇಲ್ಲ ಮಗನೇ, ನೀನು ಅವರನ್ನು ಭೇಟಿಯಾಗಲೇಬೇಕು. ಇದು ತುಂಬಾ ಅಗತ್ಯವಾಗಿದೆ ಕೂಡ. ಇದಾದ ಮೇಲೆ ಮಗ ಕೂಡ ತನ್ನ ತಂದೆಯೊಂದಿಗೆ ಅವರ ಗೆಳೆಯನನ್ನು ಭೇಟಿಯಾಗಲು ಒಪ್ಪಿಕೊಂಡನು. ಎಲ್ಲರೂ ತಯಾರಾಗಿ ಅಲ್ಲಿಂದ ಹೊರಟರು. ದೀರ್ಘ ಪ್ರಯಾಣದ ನಂತರ ಅವರು ಬಿಹಾರ್ ತಲುಪಿದರು. ಬಿಹಾರ್ಗೆ ಬಂದ ನಂತರ ರಾಜೇಶ್ ಅವರು ಅಲ್ಲಿಯೇ ಸಮೀಪದ ಬ್ಯಾಂಕಿಗೆ ಬಂದರು. ಬ್ಯಾಂಕಿನಿಂದ ಹೆಚ್ಚು ಕಡಿಮೆ 10ರಿಂದ 12 ಲಕ್ಷ ರೂಪಾಯಿಗಳನ್ನು ಡ್ರಾ ಮಾಡಿದರು. ಮತ್ತೆ ಪ್ರಯಾಣ ಮುಂದುವರಿಸಿದರು. ತನ್ನ ತಂದೆ ತುಂಬಾ ಹಣವನ್ನು ಡ್ರಾ ಮಾಡಿರುವುದನ್ನು ನೋಡಿ ಅವರ ಮಗ ರಾಜೇಶ್ ಅವರಲ್ಲಿ ಕೇಳಿದನು, ಅಪ್ಪಾಜಿ, ನೀವು ಇಷ್ಟೊಂದು ಹಣವನ್ನು ಏಕೆ ಡ್ರಾ ಮಾಡಿದ್ದೀರಿ? ಈ ಮಾತನ್ನು ಕೇಳಿ ರಾಜೇಶ್ ಮುಗುಳು ನಕ್ಕರು ಮತ್ತು ಹೇಳಿದರು, ಮಗ, ಈಗ ನನಗೆ ಈ ಹಣದ ಅವಶ್ಯಕತೆ ಇದೆ. ನಾನು ಒಬ್ಬರಿಗೆ ತುಂಬಾ ಹಣ ನೀಡಬೇಕಾಗಿದೆ. ಅವರ ಸಾಲವನ್ನು ನಾನು ತೀರಿಸಬೇಕಾಗಿದೆ. ಈ ಮಾತು ಕೇಳಿ ಅವರ ಮಗನಿಗೆ ಅರಗಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಏಕೆಂದರೆ ಅವರ ತಂದೆ ದೊಡ್ಡ ಕೋಟ್ಯಾಧಿಪತಿಗಳಾಗಿದ್ದರು. ಅಂತವರ ಮೇಲೆ ಸಾಲವಿದೆ ಎಂದರೆ ಯಾರೂ ಕೂಡ ನಂಬಲು ಸಾಧ್ಯವಿರಲಿಲ್ಲ. ಮತ್ತೆ ಮಗ ಹೇಳಿದನು, ಅಪ್ಪಾಜಿ, ನೀವು ಜೋಕ್ ಮಾಡುತ್ತಿದ್ದೀರಾ? ನೀವು ಸಾಲ ಮಾಡಿಕೊಂಡಿದ್ದೀರಿ ಎಂದರೆ ಇದನ್ನು ಯಾರೂ ನಂಬಲು ಸಾಧ್ಯವಿಲ್ಲ.
ಹಲವಾರು ಕಂಪನಿಯ ಮಾಲೀಕರು ನೀವು. ನಿಮ್ಮ ಬಳಿ ಸಾಕಷ್ಟು ಹಣವಿದೆ. ಆದರೂ ನೀವೇಕೆ ಸಾಲಗಾರರು ಎಂದು ಹೇಳುತ್ತಿದ್ದೀರಿ? ರಾಜೇಶ್ ಹೇಳಿದರು. ಸರಿ ಮಗ್ನೆ, ನೀನು ಹೀಗೆ ಯೋಚಿಸುತ್ತೀಯ ಎಂದಾದರೆ ನಿನಗೊಂದು ಕತೆ ಹೇಳುತ್ತೇನೆ. ಆ ಕಥೆಯನ್ನು ಕೇಳಿದ ಮೇಲೆ ನಾನು ಸಾಲಗಾರನೋ ಅಲ್ಲವೋ ಎನ್ನುವುದನ್ನು ನೀನೇ ತೀರ್ಮಾನಿಸು. ಆಗ ಮಗನು ಕೂಡ ಈ ಕಥೆಯನ್ನು ಕೇಳಲು ಉತ್ಸುಕನಾದನು. ಆದರೆ ರಾಜೇಶ್ರ ಹೆಂಡತಿ ಅವರ ಮಾತುಗಳನ್ನು ಕೇಳುತ್ತಿದ್ದಂತೆಯೇ ಅವರು ಯಾವ ಕಥೆಯನ್ನು ಹೇಳಲು ಹೊರಟಿದ್ದಾರೆಂದು ಅರ್ಥ ಮಾಡಿಕೊಂಡು ಮುಗುಳ್ನಗತೊಡಗಿದರು. ರಾಜೇಶ್ ತಮ್ಮ ಮಗನಿಗೆ ಕಥೆಯನ್ನು ಹೇಳತೊಡಗಿದರು. ಮಗ, ಅದು 1990ರ ಆಸುಪಾಸಿನ ಸಮಯವಾಗಿತ್ತು. ಆಗ ನಾವು ಬಿಹಾರದ ಅಕ್ಕಪಕ್ಕದಲ್ಲಿದ್ದೆವು. ಆಗ ನನ್ನ ಮದುವೆಯಾಗುವುದರಲ್ಲಿತ್ತು. ನನಗೊಬ್ಬ ಆತ್ಮೀಯ ಸ್ನೇಹಿತನಿದ್ದನು. ಮೊದಲೇ ಅವನ ಮದುವೆಯಾಗಿತ್ತು. ಅವನೇ ಮೋಹನ್. ಅವನಿಗೆ ಇಬ್ಬರು ಮಕ್ಕಳಿದ್ದರು. ದೊಡ್ಡವನು ಹುಡುಗನಾಗಿದ್ದನು, ಚಿಕ್ಕವಳು ಹುಡುಗಿಯಾಗಿದ್ದಳು. ನನ್ನ ಹೆಸರು ರಾಜೇಶ್ ಆಗಿದ್ದರೂ ಮೋಹನ್ ಮತ್ತು ಅವನ ಪತ್ನಿ ನನ್ನನ್ನು ಚಿನ್ನು ಎಂದು ಕರೆಯುತ್ತಿದ್ದರು. ನನ್ನನ್ನು ಅವರ ತಮ್ಮನಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಎಲ್ಲವೂ ಚೆನ್ನಾಗಿ ನಡೆಯುತ್ತಿತ್ತು. ನಾನು ಚೆನ್ನಾಗಿ ಓದಿಕೊಂಡಿದ್ದೆ. ನಾನು ಕೆಲಸದ ಹುಡುಕಾಟದಲ್ಲಿದ್ದೆ. ನನಗೆ ಯಾವುದಾದರೂ ಒಂದು ಒಳ್ಳೆಯ ಕೆಲಸ ಸಿಕ್ಕರೆ ನನ್ನ ಜೀವನವನ್ನು ಖುಷಿಯಿಂದ ಕಳೆಯುತ್ತೇನೆ ಎಂದು ನಾನು ಯಾವಾಗಲೂ ಯೋಚಿಸುತ್ತಿದ್ದೆ. ಹೀಗಿರುವಾಗ ನಮ್ಮ ಅಕ್ಕಪಕ್ಕದವರು ನನ್ನ ಮದುವೆಯ ಬಗ್ಗೆ ಚಿಂತಿಸುತ್ತಿದ್ದರು. ಏಕೆಂದರೆ ನನ್ನ ಅಪ್ಪ ಅಮ್ಮ ನನ್ನನ್ನು ಚಿಕ್ಕಂದಿನಲ್ಲೇ ಅನಾಥನನ್ನಾಗಿ ಮಾಡಿ ಹೊರಟು ಹೋಗಿದ್ದರು. ಅದಾದ ನಂತರ ನಾನು ಅಲ್ಲಿ ಇಲ್ಲಿ ನಮ್ಮ ಅಕ್ಕಪಕ್ಕದ ಮನೆಯವರಲ್ಲಿ ಹೆಚ್ಚು ಸಮಯವನ್ನು ಕಳೆಯುತ್ತಿದ್ದೆ. ಆದರೆ ಎಲ್ಲಕ್ಕಿಂತ ಹೆಚ್ಚು ಮೋಹನನ ಮನೆಯಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುತ್ತಿದ್ದೆ. ಅವನು ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದನು. ದೊಡ್ಡ ಅಣ್ಣನಂತೆ ನನಗೆ ಎಲ್ಲವನ್ನೂ ಸರಿಯಾಗಿ ತಿಳಿ ಹೇಳುತ್ತಿದ್ದನು. ಅಕ್ಕಪಕ್ಕದವರು ಮದುವೆಯ ಬಗ್ಗೆ ಹೇಳಿದಾಗ ನಾನು ಕೂಡ ಮದುವೆಗೆ ಒಪ್ಪಿಕೊಂಡೆ. ಮದುವೆಯಾದ ನಂತರ ಕಷ್ಟಗಳು ಬರಲು ಶುರುವಾದವು. ಮದುವೆಯಾದ ನಂತರ ನಾನಂತೂ ಒಬ್ಬಂಟಿಯಾಗಿರಲಿಲ್ಲ. ನಾನು ಸಂಸಾರ ಮಾಡಬೇಕಾಗಿತ್ತು. ಮನೆ ನಡೆಸಲು ಹಣ ಕೂಡ ಬೇಕಾಗಿತ್ತು. ನನ್ನ ಬಳಿ ಕಿಂಚಿತ್ತೂ ಹಣವಿರಲಿಲ್ಲ. ಇದೆಲ್ಲದರಿಂದ ನಾನು ತುಂಬ ಚಿಂತೆಗೊಳಗಾಗಿದ್ದೆ. ಯಾವಾಗೆಲ್ಲ ನಾನು ಮೋಹನ್ನಲ್ಲಿ ಇದರ ಬಗ್ಗೆ ಹೇಳುತ್ತಿದ್ದೇನೋ ಆಗೆಲ್ಲ ಅವನು ನನಗೆ ಆಸರೆಯಾಗಿ ನಿಲ್ಲುತ್ತಿದ್ದ. ಮತ್ತೆ ಹೇಳುತ್ತಿದ್ದನು, ನೀನೇನು ಚಿಂತೆ ಮಾಡಬೇಡ, ನಾನು ನಿನ್ನ ಜೊತೆಗಿದ್ದೇನೆ. ಇದೆಲ್ಲದರಿಂದ ನಾನು ತುಂಬ ಚಿಂತೆಗೀಡಾಗಿದ್ದೆ. ಈಗ ನಾನೇನಾದರೂ ಮಾಡಿ ತೋರಿಸಬೇಕಾಗಿತ್ತು. ಹೀಗೆ ಯೋಚಿಸಿ ನಾನು ಇವರಿಂದ ಎಲ್ಲಾದರೂ ದೂರ ಹೊರಟು ಹೋಗಬೇಕೆಂದುಕೊಂಡೆ. ಅಲ್ಲಿಗೆ ಹೋಗಿ ನಾನು ತುಂಬ ಕಷ್ಟಪಟ್ಟು ಕೂಲಿನಾಲಿ ಮಾಡಿಯಾದರೂ ನನ್ನ ಸಂಸಾರವನ್ನು ನಡೆಸಬೇಕು ಎಂದುಕೊಂಡೆ. ಆದರೆ ಎಲ್ಲಿಯಾದರೂ ಹೋಗಲು ಕೂಡ ನನಗೆ ಹಣ ಬೇಕಾಗಿತ್ತು. ನನ್ನ ಬಳಿ ಸ್ವಲ್ಪವೂ ಹಣವಿರಲಿಲ್ಲ. ಇದಾದ ಮೇಲೆ ನಾನು ಮತ್ತೆ ನನ್ನ ಗೆಳೆಯ ಮೋಹನ್ ಬಳಿ ಹೋದೆ. ಅಲ್ಲಿ ಅವನ ಪತ್ನಿ ಶಾರದಾ ಕೂಡ ಇದ್ದರು. ನಾವಿಬ್ಬರು ಗಂಡ ಹೆಂಡತಿ ಅವರ ಜೊತೆ ಮಾತನಾಡತೊಡಗಿದೆವು ಮತ್ತು ಕಷ್ಟ ಸುಖವನ್ನು ವಿಚಾರಿಸಿಕೊಂಡೆವು. ಮಾತು ಮಾತಿನಲ್ಲಿ ಮೋಹನ್ನಲ್ಲಿ ನಾನು ಹೊರಗಡೆ ಹೋಗಬೇಕೆಂಬ ನನ್ನ ಇಚ್ಛೆಯನ್ನು ವ್ಯಕ್ತಪಡಿಸಿದೆ. ಹೊರಗಡೆ ಹೋಗಲು ನಾನು ಸ್ವಲ್ಪ ಹಣದ ವ್ಯವಸ್ಥೆಯನ್ನು ಮಾಡಿಕೊಳ್ಳಬೇಕು. ಗೆಳೆಯ, ಒಂದು ಕೆಲಸ ಮಾಡು, ನನ್ನ ಜಾಗವನ್ನು ಮಾರಾಟ ಮಾಡಿಬಿಡು. ಅದರಿಂದ ನನಗೆ ಸಿಗುವ ಹಣದಿಂದ ನಾನು ದಿನವನ್ನು ಕಳೆಯುತ್ತೇನೆ. ಆಗ ಮೋಹನ್ ಮತ್ತು ಅವನ ಪತ್ನಿ ಹೇಳಿದರು, ಇದು ಒಳ್ಳೆಯದಾಯ್ತಲ್ಲ, ಯಾವ ಕಾರಣಕ್ಕಾಗಿ ನೀನು ಜಮೀನನ್ನು ಮಾರಾಟ ಮಾಡಬೇಕೆಂದು ಹೇಳುತ್ತಿದ್ದೀಯಾ? ಹೇಗಿದ್ದರೂ ಆ ಸಮಯದಲ್ಲಿ ಜಮೀನಿಗೆ ಅಷ್ಟೊಂದು ಬೆಲೆ ಇರಲಿಲ್ಲ. ಹಾಗಾಗಿ ಜಮೀನನ್ನು ಮಾರಾಟ ಮಾಡುವುದಕ್ಕೆ ಮೋಹನ್ ಮತ್ತು ಅವನ ಪತ್ನಿಯ ವಿರೋಧವಿತ್ತು. ಒಂದು ಕೆಲಸ ಮಾಡು, ನಿನಗೆ ಎಷ್ಟು ಹಣ ಬೇಕೆಂದು ಹೇಳು.
ಸುಮಾರು 10,000ದ ವ್ಯವಸ್ಥೆಯಾದರೆ ತುಂಬ ಒಳ್ಳೆಯದು. ಅಷ್ಟು ಹಣದಲ್ಲಿ ನಾನು ನನ್ನ ಜೀವನವನ್ನು ಸಾಗಿಸುತ್ತೇನೆ ಎಂದೆ. ತನ್ನ ಪತ್ನಿಯ ಸ್ವಲ್ಪ ಆಭರಣಗಳನ್ನು ಇಟ್ಟುಕೊಂಡಿದ್ದನು. ಆಭರಣಗಳನ್ನು ತೆಗೆದುಕೊಂಡು ಚಿನ್ನದ ಅಂಗಡಿಯವನ ಬಳಿ ಹೋದನು. ಅಲ್ಲಿ ಹೋದ ನಂತರ 10,000ಗಳಿಗಾಗಿ ಆಭರಣವನ್ನು ಬಿಡಬೇಕು ಎಂದನು. ಮೋಹನ್ ದೊರೆತ ಹಣವನ್ನು ನನ್ನ ಕೈಗೆ ತಂದು ಇಟ್ಟನು. ನನ್ನ ಕೈಯಲ್ಲಿ ಹಣವನ್ನು ನೀಡುತ್ತಿದ್ದಂತೆ ನಾನು ಮೋಹನ್ನಲ್ಲಿ ಕೇಳಿದೆ, ಈ ಹಣವನ್ನು ಎಲ್ಲಿಂದ ತೆಗೆದುಕೊಂಡು ಬಂದೆ ಎಂದು ಕೇಳಿದೆ. ಆಗ ಮೋಹನ್ ಹೇಳಿದ, ನಿನ್ನ ಅತ್ತಿಗೆ ಆಭರಣಗಳನ್ನು ಗಿರವಿಟ್ಟು ಈ ಹಣವನ್ನು ತಂದಿದ್ದೇನೆ. ಮುಂದೆ ನಾನು ಹಣವನ್ನು ಸಂಪಾದಿಸಿ ಆಭರಣಗಳನ್ನು ಬಿಡಿಸಿಕೊಳ್ಳುತ್ತೇನೆ. ನೀನೇನು ಚಿಂತೆ ಮಾಡಬೇಡ. ನಿನ್ನ ಜೀವನವನ್ನು ಚೆನ್ನಾಗಿ ನಡೆಸು. ನಾನು ನಿನಗೆ ನೀಡಿದ ಈ ಹಣವನ್ನು ಎಂದಿಗೂ ನೀನು ನನಗೆ ಮರಳಿ ಕೊಡುವ ಅವಶ್ಯಕತೆ ಇಲ್ಲ. ನಾನು ನಿನ್ನ ಗೆಳೆಯ. ಹಾಗೆಂದ ಮೇಲೆ ಇಷ್ಟಾದರೂ ಸಹಾಯ ಮಾಡದಿದ್ದರೆ ಹೇಗೆ? ಇಷ್ಟು ಹೇಳಿ ನನಗೆ ಹಣ ನೀಡಿದನು ಮತ್ತು ನನಗೆ ಅಲ್ಲಿಂದ ಹೊರಡಲು ಹೇಳಿದನು. ಇದಾದ ಮೇಲೆ ನಿನ್ನ ಅಮ್ಮನನ್ನು ಕರೆದುಕೊಂಡು ಸೀದಾ ಸೂರತ್ಗೆ ಬಂದೆ. ಸೂರತ್ಗೆ ಬಂದು ಚಿಕ್ಕ ಪುಟ್ಟ ಕೆಲಸಗಳನ್ನು ಮಾಡಲು ಶುರು ಮಾಡಿದೆ. ಹಗಲು ರಾತ್ರಿ ನಾನು ಕಷ್ಟಪಡತೊಡಗಿದೆ. ತುಂಬ ಕಷ್ಟಪಟ್ಟ ಮೇಲೆ ನನ್ನ ಕೆಲಸ ತುಂಬ ಚೆನ್ನಾಗಿ ನಡೆಯತೊಡಗಿತ್ತು. ಹೀಗೆ ಸಮಯ ಕಳೆಯತೊಡಗಿತ್ತು. ಸಮಯ ಕಳೆದಂತೆ ನನ್ನ ದೊಡ್ಡ ದೊಡ್ಡ ಕಂಪನಿಗಳು ಕೂಡ ತಲೆ ಎತ್ತಿದವು. ಇಂದಿನ ದಿನಗಳಲ್ಲಿ ನೀನು ಆ ಕಂಪನಿಗಳನ್ನು ನೋಡುತ್ತಿದ್ದೀಯಾ. ನಾನು ಈಗ ತುಂಬ ಹಣವನ್ನು ಸಂಪಾದಿಸುತ್ತಿದ್ದೇನೆ. ಈ ಸಂಪಾದನೆಯ ಅಮಲಿನಲ್ಲಿ ನಾನು ನನ್ನ ಗೆಳೆಯನನ್ನು ಸಂಪೂರ್ಣವಾಗಿ ಮರೆತು ಹೋಗಿದ್ದೆ. ಎಲ್ಲಕ್ಕಿಂತ ಮೊದಲು ಈ ಕೆಲಸವನ್ನು ಶುರು ಮಾಡಲು ನನ್ನ ಗೆಳೆಯನು ಸಾಲ ತೆಗೆದುಕೊಂಡು ನನಗೆ ಹಣ ನೀಡಿದ್ದನು. ಆ ದಿನ ನಾನು ಹೊರಗಡೆ ಕುಳಿತು ಚಹಾ ಕುಡಿಯುತ್ತಿದ್ದಾಗ ನಿನ್ನ ಗೆಳೆಯ ನಿನ್ನನ್ನು ಭೇಟಿ ಮಾಡಲು ಬಂದಿದ್ದನ್ನು ನೋಡಿದೆ. ಆಗ ತಕ್ಷಣ ನನ್ನ ಗೆಳೆಯನ ನೆನಪು ನನಗೆ ಮರುಕಳಿಸಿತು. ಅದಾದ ಮೇಲೆ ನಾನು ಮೋಹನ್ನನ್ನು ಭೇಟಿಯಾಗಬೇಕೆಂದು ನಿರ್ಧಾರ ಮಾಡಿದೆ. ಈ ಹಣ ನಾನು ಆತನು ನೀಡಿದ 10,000ದ ಬದಲಾಗಿ ನೀಡುತ್ತಿದ್ದೇನೆ. ಈ ಹಣವನ್ನು ನಾನು ಅವನಿಗೆ ಕೊಡುತ್ತೇನೆ ಮತ್ತು ಹೇಳುತ್ತೇನೆ, ಇದು ನಿನ್ನದೇ ಹಣ. ಈ ಮಾತನ್ನು ಕೇಳಿ ಮಗನು ತುಂಬ ಅಚ್ಚರಿಗೊಂಡನು ಮತ್ತು ಹೇಳಿದನು, ಅಪ್ಪಾಜಿ, ನೀವು ಈ ವಿಷಯವನ್ನು ಮೊದಲೇ ನನಗೇಕೆ ಹೇಳಲಿಲ್ಲ? ಆಗ ರಾಜೇಶ್ ಹೇಳಿದರು, ಮಗ, ನಿನಗೆ ನಾನು ಹೇಗೆ ಹೇಳಲು ಸಾಧ್ಯ? ನಾನು ಸಂಪೂರ್ಣವಾಗಿ ಇದನ್ನು ಮರೆತು ಹೋಗಿದ್ದೆ. ಈ ಘಟನೆ ನಡೆದು 20 ವರ್ಷಗಳೇ ಕಳೆದು ಹೋದವು. ಅದು 2012ರ ಸಮಯವಾಗಿತ್ತು. ನಾವು ಏಕೆ ನಮ್ಮ ಊರನ್ನು ಮರೆತು ಹೋಗಿದ್ದೇವೆಂದರೆ ಆ ಹಳ್ಳಿಯಲ್ಲಿ ನನ್ನ ಮನೆಯವರಾಗಲಿ ಸಂಬಂಧಿಕರು ಯಾರೂ ಇರಲಿಲ್ಲ. ಈ ಮಾತನ್ನು ಕೇಳಿ ಅವರ ಮಗ ಕೂಡ ಅವರ ಗೆಳೆಯ ಯಾರು, ತನ್ನ ತಂದೆಯ ಆ ಗೆಳೆಯನಿಂದಾಗಿ ತಾವೆಲ್ಲ ಒಳ್ಳೆಯ ಜೀವನವನ್ನು ನಡೆಸುತ್ತಿದ್ದೇವೆ ಎಂದು ಮೋಹನನ ಬಗ್ಗೆ ಆಸಕ್ತಿ ಹೊಂದಿದನು. ಹೀಗೆ ನಿಧಾನವಾಗಿ ಪ್ರಯಾಣಿಸುತ್ತಾ ತುಂಬ ದೀರ್ಘ ಪ್ರಯಾಣದ ನಂತರ ಸಂಜೆಯ ಹೊತ್ತಿಗೆ ಅವರು ಆ ಮನೆಯ ಬಳಿ ಬಂದು ತಲುಪಿದರು. ದೊಡ್ಡ ಗಾಡಿಯಲ್ಲಿ ಇವರು ಮೋಹನನ ಮನೆಯ ಎದುರು ಬಂದು ನಿಂತಿದ್ದರು. ಇವರನ್ನು ನೋಡಿ ಅಕ್ಕಪಕ್ಕದ ಹಲವರು ಮೋಹನನ ಮನೆಯ ಬಳಿ ಬಂದು ಸೇರತೊಡಗಿದರು ಮತ್ತು ಇವರನ್ನು ತುಂಬ ಅಚ್ಚರಿಯಿಂದ ನೋಡತೊಡಗಿದರು. ಏಕೆಂದರೆ ಮೋಹನ್ನ ಮನೆಯ ಪರಿಸ್ಥಿತಿ ತುಂಬ ಕೆಟ್ಟದಾಗಿತ್ತು. ಅವರ ಮನೆಯನ್ನು ನೋಡಿದಾಗ ಹಲವಾರು ವರ್ಷಗಳಿಂದ ಮನೆಯ ಸುಣ್ಣ ಬಣ್ಣ ಕಾಣದೆ ಮುರಿದು ಬೀಳುವ ಪರಿಸ್ಥಿತಿಯಲ್ಲಿತ್ತು. ಇದು ರಾಜೇಶ್ ಅವರ ಗಮನಕ್ಕೂ ಕೂಡ ಬಂದಿತ್ತು. ಅದು ಹಳ್ಳಿಯಾಗಿದ್ದರಿಂದ ಅವರ ಮನೆಯ ಬಾಗಿಲು ತೆರೆದೇ ಇತ್ತು. ಈಗ ರಾಜೇಶ್ ಅವರು ತನ್ನ ಪರಿವಾರವನ್ನು ಕರೆದುಕೊಂಡು ಅವರ ಮನೆಯ ಒಳಗೆ ಹೋದರು. ಮನೆಯೊಳಗೆ ಮೋಹನ್ ಮತ್ತು ಅವನ ಪತ್ನಿ ಮಾತನಾಡುತ್ತಾ ಕುಳಿತಿದ್ದರು. ಆದರೆ ಆಕಸ್ಮಿಕವಾಗಿ ಸೂಟು ಬೂಟು ಹಾಕಿಕೊಂಡ ಜನರು ಮನೆಯೊಳಗೆ ಪ್ರವೇಶಿಸಿದ್ದನ್ನು ನೋಡಿ ಅವರು ಆಶ್ಚರ್ಯಚಕಿತರಾದರು. ಆಗ ಮೋಹನ್ ಹೇಳಿದರು, ಯಾರು ನೀವೆಲ್ಲ, ಹೀಗೇಕೆ ನಮ್ಮ ಮನೆಯೊಳಗೆ ಬಂದಿದ್ದೀರಿ? ಈ ಮಾತನ್ನು ಕೇಳಿ ರಾಜೇಶ್ ಅವರು ನಸುನಕ್ಕರು.
ರಾಜೇಶ್ ಅವರ ಹೆಂಡತಿ ಕೂಡ ಮುಗುಳ್ನಕ್ಕರು. ಆಗ ರಾಜೇಶ್ ಹೇಳಿದರು, ಸಾಹೇಬ್ರೆ, ನಾವು ಇಲ್ಲಿ ಒಬ್ಬರನ್ನು ಭೇಟಿಯಾಗಬೇಕಿತ್ತು. ಹೀಗೆಂದಾಗ ಮೋಹನ್ ಹೈರಾಣಾದನು. ಏಕೆಂದರೆ ಈ ವ್ಯಕ್ತಿಯನ್ನು ನೋಡಿದರೆ ಇವನೊಬ್ಬ ಕೋಟ್ಯಾಧಿಪತಿಯಂತೆ ಕಾಣುತ್ತಿದ್ದನು. ಆದರೂ ಈತ ತನ್ನನ್ನು ಸಾಹೇಬರೇ ಎಂದು ಕರೆಯುತ್ತಿದ್ದಾನೆ. ಮೋಹನ್ ಅಚ್ಚರಿಯಿಂದ ಕೇಳಿದನು, ಸಾಹೇಬ್ರೆ, ನೀವೇಕೆ ಜೋಕ್ ಮಾಡುತ್ತಿದ್ದೀರಿ? ಸಾಹೇಬರು ನೀವು, ನಾವು ಹೇಗೆ ಸಾಹೇಬರಾಗ್ತೀವಿ? ರಾಜೇಶ್ ಹೇಳಿದರು, ಸಾಹೇಬ್ರೆ, ನನಗೆ ನೀವೇ ಸಾಹೇಬರು. ನೀವು ಇರದೇ ಇದ್ದಿದ್ದರೆ ನಾನು ಈ ರೀತಿ ಸಾಹೇಬನಾಗಲು ಸಾಧ್ಯವಿರಲಿಲ್ಲ. ಇದಾದ ಮೇಲೆ ಮೋಹನ್ ಅಚ್ಚರಿಯಿಂದ ಕೇಳಿದರು, ನೋಡಿ ಅಣ್ಣ, ನೀವು ಜೋಕ್ ಮಾಡಬೇಡಿ, ಇದು ತುಂಬ ಜಾಸ್ತಿ ಆಯಿತು. ನೀವು ಯಾರೆಂದು ಹೇಳಿ. ಆಗ ರಾಜೇಶ್ ಹೇಳಿದರು, ಸಾಹೇಬ್ರೆ, ನನ್ನ ಹೆಸರು ರಾಜೇಶ್. ಆದರೆ ಪ್ರೀತಿಯಿಂದ ನನ್ನನ್ನು ಕೆಲವರು ಚಿನ್ನು ಚಿನ್ನು ಎಂದು ಕರೆಯುತ್ತಿದ್ದರು. ಮೋಹನ್ ಮತ್ತು ಅವನ ಪತ್ನಿ ಶಾರದಾ ಈ ಮಾತನ್ನು ಕೇಳುತ್ತಿದ್ದಂತೆ ತಕ್ಷಣ ಅವರಿಗೆ ಚಿನ್ನುವಿನ ನೆನಪಾಯಿತು. ಆಗ ಅವರು ದೃಷ್ಟಿಯಿಟ್ಟು ನೋಡಿ ಇವನೇ ನಮ್ಮ ಚಿನ್ನು ಎಂದು ಗುರುತಿಸಿದರು. ಅವನಿಗೆ ಇವರು 10,000 ಹಣವನ್ನು ನೀಡಿದ್ದರು. ಬಹಳ ವರ್ಷಗಳ ಹಿಂದೆ ಚಿನ್ನು ಈ ಹಳ್ಳಿಯನ್ನು ಬಿಟ್ಟು ಹೋಗಿದ್ದನು. ಆಗ ತಕ್ಷಣ ಮೋಹನ್ ಕಣ್ಣಲ್ಲಿ ಕಣ್ಣೀರು ಸುರಿಯತೊಡಗಿತ್ತು. ಮೋಹನ್ ಓಡಿ ಬಂದು ಆಲಿಂಗಿಸಿಕೊಂಡು ಹೇಳಿದನು, ಅರೆ ಚಿನ್ನು, ನೀನಂತೂ ತುಂಬಾ ಬದಲಾಗಿದ್ದೀಯಾ. ನಿನ್ನನ್ನು ನಾನು ಗುರುತು ಹಿಡಿಯಲೇ ಇಲ್ಲ. ಮೋಹನ್ನನ್ನು ಅಪ್ಪಿಕೊಂಡಾಗ ರಾಜೇಶ್ ಅವರ ಕಣ್ಣಲ್ಲೂ ಕೂಡ ಕಣ್ಣೀರು ಸುರಿಯಿತು. ಅವರು ಕೂಡ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಪರಿಸ್ಥಿತಿ ಹತೋಟಿಗೆ ಬಂದ ಮೇಲೆ ರಾಜೇಶ್ ಅವರ ಪತ್ನಿ ಮುಂದೆ ಬಂದು ಮೋಹನ್ ಅವರ ಕಾಲಿಗೆ ಬಿದ್ದಳು. ಇದನ್ನೆಲ್ಲ ನೋಡುತ್ತಿದ್ದ ಹಳ್ಳಿಯ ಕೆಲವರು ಅಚ್ಚರಿಗೊಂಡರು. ಅವರು ಮನೆಯೊಳಗೆ ಇಣುಕಿ ನೋಡುತ್ತಿದ್ದರು. ಏನು ನಡೆಯುತ್ತಿದೆ ಎಂದು ಗಮನಿಸುತ್ತಿದ್ದರು. ಒಬ್ಬ ಕೋಟ್ಯಾಧಿಪತಿ ದುಬಾರಿ ಕಾರಿನಲ್ಲಿ ಮೋಹನ್ ಅವರ ಮನೆಗೆ ಬಂದಿದ್ದಾರೆ. ಇದಾದ ಮೇಲೆ ಮೋಹನ್ ಅವರನ್ನು ಆಲಿಂಗಿಸಿಕೊಂಡನು. ಕೋಟ್ಯಾಧಿಪತಿಯ ಪತ್ನಿ ಮೋಹನ್ ಕಾಲಿಗೆ ಬಿದ್ದಳು. ಇದೇನಪ್ಪ ಎಂದು ಹಳ್ಳಿಯ ಜನರೆಲ್ಲರೂ ಅಚ್ಚರಿಗೊಂಡರು. ಮನೆಯ ಕಿಟಕಿಯಲ್ಲಿ ಇಣುಕಿ ನೋಡುತ್ತಾ ಎಲ್ಲವನ್ನೂ ಆಲಿಸತೊಡಗಿದರು. ಆಗ ಮೋಹನ್ ಅವರ ಪತ್ನಿ ಹೇಳತೊಡಗಿದಳು, ಹೀಗೆ ನಿಲ್ಲಿಸಿಕೊಂಡು ಮಾತನಾಡುತ್ತೀರಾ ಅಥವಾ ಕುಳಿತುಕೊಳ್ಳಲು ಹೇಳುತ್ತೀರಾ? ಇದಾದ ಮೇಲೆ ಮೋಹನ್ ಅವರು ಎಲ್ಲರನ್ನೂ ಆದರದಿಂದ ಕುಳಿತುಕೊಳ್ಳಲು ಹೇಳಿದರು. ಅವರ ಕಷ್ಟ ಸುಖವನ್ನು ವಿಚಾರಿಸಿದರು. ಈಗ ರಾಜೇಶ್ನು ತನ್ನ ಬಗ್ಗೆ ಎಲ್ಲ ವಿಷಯವನ್ನು ಮೋಹನ್ನಿಗೆ ಹೇಳಿದರು. ಗುಜರಾತ್ನ ಸೂರತ್ನಲ್ಲಿ ನನ್ನ ದೊಡ್ಡ ದೊಡ್ಡ ಕಂಪನಿಗಳಿವೆ. ನಾನು ಅಲ್ಲಿ ಉತ್ತಮ ದರ್ಜೆಯ ಜೀವನವನ್ನು ನಡೆಸುತ್ತಿದ್ದೇನೆ. ನೀನು ಹೇಳು, ಹೇಗಿದ್ದೀಯಾ? ಏನು ಸಮಾಚಾರ? ಇದೆಲ್ಲ ಏನು? ನೀವು ಹೇಗೆ ಈ ಪರಿಸ್ಥಿತಿಯನ್ನು ತಂದುಕೊಂಡಿರಿ? ಈ ಮಾತನ್ನು ಕೇಳಿ ಮೋಹನ್ ಮತ್ತು ಅವನ ಪತ್ನಿ ಸುಮ್ಮನಾದರು. ಅವರ ಮುಖದಲ್ಲಿ ದುಃಖದ ಛಾಯೆ ಮೂಡಿತ್ತು. ರಾಜೇಶ್ ತಕ್ಷಣ ಮೋಹನ್ ಅವರ ಕೈಯನ್ನು ಹಿಡಿದುಕೊಂಡು, ನೀನು ನನ್ನ ಆತ್ಮೀಯ ಗೆಳೆಯ. ನೀನು ನನ್ನ ಅಣ್ಣನಿದ್ದ ಹಾಗೆ. ಬಹುಶಃ ನೀನು ಆ ಸಮಯದಲ್ಲಿ ನನಗೆ ಸಹಾಯ ಮಾಡದಿದ್ದರೆ ನಾನು ಇಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಲು ಸಾಧ್ಯವಿರಲಿಲ್ಲ. ನನ್ನ ಬಿಸ್ನೆಸ್ ಕೂಡ ಇಷ್ಟೊಂದು ದೊಡ್ಡದಾಗಿ ಬೆಳೆಯುತ್ತಿರಲಿಲ್ಲ. ಒಂದು ವೇಳೆ ನಿನಗೆ ಯಾವುದೇ ಸಮಸ್ಯೆ ಇದ್ದರೆ ಸಂಕೋಚವಿಲ್ಲದೆ ನೀನು ನನ್ನಲ್ಲಿ ಕೇಳಬಹುದು. ಅಷ್ಟಕ್ಕೂ ನಿನ್ನ ಪರಿಸ್ಥಿತಿ ಈ ಹಂತಕ್ಕೆ ತಲುಪಲು ಏನು ಕಾರಣ? ಆಗ ಮೋಹನ್ ತನ್ನ ಕಥೆಯನ್ನು ಹೇಳತೊಡಗಿದರು. ನೀನು ಇಲ್ಲಿಂದ ಹೊರಟು ಹೋಗುವಾಗ ನಿನಗೆ 10,000 ನಾವು ಸಾಲ ಮಾಡಿ ನೀಡಿದ್ದೆವು. ಇದಾದ ಮೇಲೆ ನಾವಿಬ್ಬರು ಗಂಡ ಹೆಂಡತಿ ತುಂಬ ಕಷ್ಟಪಟ್ಟು ಆ ಆಭರಣಗಳನ್ನೆಲ್ಲ ಬಿಡಿಸಿಕೊಂಡು ಬಂದೆವು. ಆದರೆ ಕ್ರಮೇಣ ನನ್ನ ಪರಿವಾರದಲ್ಲಿ ತುಂಬ ವ್ಯತ್ಯಾಸಗಳು ಉಂಟಾದವು. ಇಷ್ಟರಲ್ಲೇ ನನ್ನ ಆರೋಗ್ಯ ತುಂಬ ಹದಗೆಡತೊಡಗಿತ್ತು.
ನಮ್ಮ ಮಕ್ಕಳು ಕೂಡ ದೊಡ್ಡವರಾದರು. ಅವರ ಓದು ಬರಹದ ಖರ್ಚಿನೊಂದಿಗೆ ನನ್ನ ಮಗಳು ಕೂಡ ದೊಡ್ಡವಳಾದಳು. ಕ್ರಮೇಣ ನಾನು ಹಾಸಿಗೆ ಹಿಡಿದೆ. ಇದರಿಂದ ನನಗೆ ಕೆಲಸಕ್ಕೆ ಹೋಗಲು ಕೂಡ ಆಗಲಿಲ್ಲ. ನನ್ನ ಮಗ ಹೊರಗಡೆ ಕೂಲಿ ಕೆಲಸಕ್ಕೆ ಹೋಗುತ್ತಿದ್ದಾನೆ. ತುಂಬಾ ಕಷ್ಟಪಟ್ಟು ಕೂಲಿ ಮಾಡಿಯಾದರೂ ಅವನು ತನ್ನ ಕುಟುಂಬದ ಆರ್ಥಿಕ ಸ್ಥಿತಿಯನ್ನು ಗಟ್ಟಿಗೊಳಿಸಬೇಕೆಂದು ಅಂದುಕೊಂಡಿದ್ದನು. ಆದರೆ ಎಷ್ಟು ಕಷ್ಟಪಟ್ಟರೂ ಅವನು ಇಷ್ಟೊಂದು ಹಣವನ್ನು ಹೇಗೆ ಹೊಂದಿಸಬಲ್ಲ? ಅವನು ಸಂಪಾದಿಸುವ ಅಲ್ಪ ಸ್ವಲ್ಪ ಹಣದಿಂದ ಮನೆಯ ಖರ್ಚು ವೆಚ್ಚ ಸಾಗುತ್ತಿದೆ. ಜೊತೆಗೆ ನನ್ನ ಅನಾರೋಗ್ಯದ ಖರ್ಚು, ನಮ್ಮ ಮನೆಯ ಖರ್ಚು ವೆಚ್ಚ ಸರಿದೂಗಿಸಲು ನನ್ನ ಮಗಳನ್ನು ಮಾವನ ಮನೆಗೆ ಕಳುಹಿಸಿದ್ದೇನೆ. ಹೀಗೆ ಹೇಳುತ್ತಾ ಮೋಹನ್ ಅವರು ಮತ್ತೊಮ್ಮೆ ಬಿಕ್ಕಿ ಬಿಕ್ಕಿ ಅಳತೊಡಗಿದರು. ಆಗ ರಾಜೇಶ್ ಮತ್ತು ಅವರ ಪತ್ನಿ ಇಬ್ಬರೂ ಅವರನ್ನು ಸಂಭಾಳಿಸಿದರು ಮತ್ತು ಅವರಿಗೆ ಸಮಾಧಾನಪಡಿಸುತ್ತಾ ತುಂಬಾ ಹಣವಿದ್ದ ಬ್ರೀಫ್ ಕೇಸನ್ನು ಅವರ ಮುಂದೆ ಇಟ್ಟು ಹೇಳಿದರು, ನೋಡು, ನಾನು ನಿನ್ನ ಸಾಲವನ್ನು ತೀರಿಸಲು ಹಣವನ್ನು ತೆಗೆದುಕೊಂಡು ಬಂದಿದ್ದೆ. ಆದರೆ ಈಗ ನನಗನಿಸುತ್ತಿದೆ ನಿನಗೆ ಇದರ ಅವಶ್ಯಕತೆ ಇಲ್ಲ. ಆಗ ಮೋಹನ್ ಹೇಳಿದರು, ನೋಡು ಮಾರಾಯ, ನಾನು ನಿನಗೆ ಮೊದಲೇ ಹೇಳಿದ್ದೇನಲ್ಲವೇ, ಇದು ಸಾಲವಲ್ಲ, ಬದಲಾಗಿ ಇದು ನಮ್ಮ ಪ್ರೀತಿಯ ಕಾಣಿಕೆಯಾಗಿ ನಾವು ನಿಮಗಾಗಿ ನೀಡಿದ್ದೆವು. ಅವರು ಇದೇ ರೀತಿ ಮಾತನಾಡುತ್ತಿದ್ದರು. ಅಷ್ಟರಲ್ಲಿಯೇ ಮೋಹನ್ ಅವರ ಮಗ ಮನೆಯೊಳಕ್ಕೆ ಬಂದನು. ಅವನು ಕೂಲಿ ಕೆಲಸಕ್ಕೆ ಹೋಗಿದ್ದವನು ಮರಳಿ ಬಂದಿದ್ದನು. ಅವನು ಮನೆಯೊಳಕ್ಕೆ ಬರುತ್ತಿದ್ದಂತೆ ಇವರೆಲ್ಲ ಕುಳಿತುಕೊಂಡಿರುವುದನ್ನು ನೋಡಿ ಒಮ್ಮೆಲೆ ಅಚ್ಚರಿಗೊಂಡನು. ಆಗ ಮೋಹನ್ ಅವರು ಸನ್ನೆ ಮಾಡಿ ತಮ್ಮ ಮಗನನ್ನು ಕರೆದು ತಮ್ಮ ಬಳಿ ಕುಳಿಸಿಕೊಂಡರು ಮತ್ತು ರಾಜೇಶ್ನಲ್ಲಿ ಹೇಳಿದರು, ರಾಜೇಶ್, ಇವನೇ ನನ್ನ ಮಗ. ಕೂಲಿ ನಾಲಿ ಮಾಡಿ ತನ್ನ ಪರಿವಾರದ ಆರ್ಥಿಕ ಸ್ಥಿತಿಯನ್ನು ಗಟ್ಟಿಗೊಳಿಸಲು ಪ್ರಯತ್ನಿಸುತ್ತಿದ್ದಾನೆ. ಆಗ ರಾಜೇಶ್ ಮೋಹನ್ರ ಮಗನಲ್ಲಿ ಕೇಳಿದರು, ಮಗ, ನೀನು ಯಾವ ಕೆಲಸ ಮಾಡುತ್ತಿದ್ದೀಯಾ? ಆಗ ಅವರ ಮಗ ಹೇಳಿದನು, ಅಂಕಲ್ ಅವರೇ, ನಾನು ಅಷ್ಟೇನು ಹೆಚ್ಚಿಗೆ ಓದಿಲ್ಲ. ಆದರೆ ನಮ್ಮ ಪರಿವಾರದ ಇಂತಹ ಪರಿಸ್ಥಿತಿಯನ್ನು ನೋಡಿ ನನಗೆ ಕೂಲಿ ಮಾಡುವುದೇ ಲೇಸೆನಿಸಿತು. ನಾನು ಅದಕ್ಕಾಗಿ ತುಂಬಾ ಕಷ್ಟಪಡುತ್ತಿದ್ದೇನೆ. ಜೊತೆ ಜೊತೆಯಲ್ಲಿ ಸರ್ಕಾರಿ ನೌಕರಿಗಾಗಿ ತಯಾರಿ ಕೂಡ ಮಾಡಿಕೊಳ್ಳುತ್ತಿದ್ದೇನೆ. ಈ ಮಾತನ್ನು ಕೇಳಿ ರಾಜೇಶ್ ಅವರು ಅವನಿಗೆ ಶಬಾಷ್ಗಿರಿ ನೀಡಿದರು ಮತ್ತು ಹೇಳಿದರು, ಮಗ, ಹೀಗೆ ಕಷ್ಟಪಡುತ್ತಿರು. ಕಷ್ಟಪಟ್ಟಿದ್ದಕ್ಕಾಗಿ ದೊರಕುವ ಫಲ ಯಾವಾಗಲೂ ಸಿಹಿಯಾಗಿಯೇ ಇರುತ್ತದೆ. ಆಗ ಮೋಹನ್ ಅವರ ಮಗ ತನ್ನ ತಂದೆಯಲ್ಲಿ, ಅಪ್ಪ, ಇವರೆಲ್ಲ ಯಾರು? ನೋಡಿದರೆ ತುಂಬಾ ಶ್ರೀಮಂತರಂತೆ ತೋರುತ್ತಿದ್ದಾರೆ. ಇವರು ನಮ್ಮ ಮನೆಗೇಕೆ ಬಂದಿದ್ದಾರೆ ಎಂದು ಪ್ರಶ್ನಾರ್ಥಕವಾಗಿ ತನ್ನ ತಂದೆಯಲ್ಲಿ ಕೇಳಿದನು. ಅವನ ಮುಖದಲ್ಲಿ ಪ್ರಶ್ನಾರ್ಥಕ ಭಾವ ನಿಶ್ಚಳವಾಗಿ ಎದ್ದು ತೋರುತ್ತಿತ್ತು. ರಾಜೇಶ್ ಅವರು ಅವನ ಮನದಾಳವನ್ನು ಅರ್ಥ ಮಾಡಿಕೊಂಡರು ಮತ್ತು ಅವನಿಗೆ ಹೇಳಿದರು, ಮಗ, ನೀನು ಏನು ಕೇಳಬೇಕೆಂದುಕೊಂಡಿದ್ದೀಯಾ ಎಂದು ನನಗೆ ಅರ್ಥವಾಗಿದೆ. ನೀನು ಕೇಳುವ ಎಲ್ಲ ಪ್ರಶ್ನೆಗಳಿಗೆ ನನ್ನಲ್ಲಿ ಉತ್ತರವಿದೆ. ಆದರೆ ಇದಕ್ಕೂ ಮೊದಲು ನೀನು ನನ್ನ ಜೊತೆ ಬರಬೇಕು ಎಂದು ಹೇಳಿ ರಾಜೇಶ್ ಎದ್ದು ನಿಂತನು. ಆಗ ಮೋಹನ್ ಹೇಳಿದನು, ಇವನನ್ನು ಎಲ್ಲಿಗೆ ಕರೆದುಕೊಂಡು ಹೋಗುತ್ತಿದ್ದೀಯಾ? ಆಗ ರಾಜೇಶ್ ಹೇಳಿದರು, ನೀನೇನು ಚಿಂತೆ ಮಾಡಬೇಡ, ನಾನು ನಿನ್ನ ಮಗನನ್ನು ಕಿಡ್ನ್ಯಾಪ್ ಮಾಡುವುದಿಲ್ಲ ಎಂದು ಹೇಳಿ ರಾಜೇಶ್ ಅವರು ಮೋಹನ್ ಅವರ ಮಗನನ್ನು ತನ್ನ ಜೊತೆ ಕುಳಿಸಿಕೊಂಡರು. ಅಲ್ಲಿಂದ ಗಾಡಿಯಲ್ಲಿ ಹೊರಟು ಬಂದರು. ಅವರು ಮೋಹನ್ ಅವರ ಮಗನಲ್ಲಿ ಅವರ ಮಾವನ ಮನೆಯ ಅಡ್ರೆಸ್ ಕೇಳಿದರು. ಅಲ್ಲಿಂದ ಅವರಿಬ್ಬರು ಸೀದಾ ಮೋಹನ್ ಅವರ ಮಾವನ ಮನೆಗೆ ಹೊರಟು ಬಂದರು. ಅಲ್ಲಿಂದ ಅವರ ಮಗಳನ್ನು ಕರೆದುಕೊಂಡು ಮರಳಿ ಸೀದಾ ಮೋಹನ್ನ ಮನೆಗೆ ಬಂದರು. ಅಲ್ಲಿಗೆ ಬಂದ ಮೇಲೆ ರಾಜೇಶ್ ಅವರಲ್ಲಿ ಹೇಳಿದರು, ಗೆಳೆಯ ನೋಡು, ಇದು ತುಂಬಾ ಅತಿಯಾಯಿತು. ನೀನು ಈ ರೀತಿ ಜೀವನವನ್ನು ನಡೆಸುವ ಅವಶ್ಯಕತೆ ಇಲ್ಲ. ನನ್ನ ಬಳಿ ಧನ ದೌಲತ್ತು ಎಲ್ಲ ಇದೆ. ಒಂದು ಒಳ್ಳೆಯ ದೊಡ್ಡ ಮನೆ ಇದೆ. ಈಗಲೇ ನೀವು ನನ್ನ ಜೊತೆ ಆ ಮನೆಗೆ ಬರುತ್ತೀರಾ? ಅಲ್ಲೇ ಜೀವನವನ್ನು ಕಳೆಯುತ್ತೀರಾ? ಇಲ್ಲೇನಿದೆ? ಇಲ್ಲಿ ಮಕ್ಕಳಿಗೆ ಕೂಲಿ ಕೂಡ ತುಂಬಾ ಕಡಿಮೆ ಸಿಗುತ್ತಿದೆ. ಅಲ್ಲಿ ಸೂರತ್ನಲ್ಲಿ ನಿನ್ನ ಮಗ ಯಾವುದಾದರೂ ಒಂದು ಕಂಪನಿಯಲ್ಲಿ ಶಿಫ್ಟ್ನಲ್ಲಿ ಕೆಲಸ ಮಾಡಬಹುದು.
ಅಲ್ಲಿಗೆ ಬಂದು ನನ್ನ ಜೊತೆ ಆರಾಮಾಗಿ ಜೀವನವನ್ನು ಕಳೆ. ನಿನ್ನ ಮಗಳ ಮದುವೆಯನ್ನು ಕೂಡ ಅಲ್ಲಿಯೇ ಮಾಡಿಸುತ್ತೇನೆ. ಅವರ ಮಾತನ್ನು ಕೇಳಿ ಮೋಹನ್ ಹೇಳಿದರು, ಇಲ್ಲ ಗೆಳೆಯ, ನಾವು ಇಲ್ಲೇ ಚೆನ್ನಾಗಿದ್ದೇವೆ, ನೀನು ಅಲ್ಲೇ ಚೆನ್ನಾಗಿರು, ನಮಗೆ ಇಲ್ಲಿ ಯಾವುದೇ ತೊಂದರೆ ಇಲ್ಲ. ಆದರೆ ಮೋಹನ್ ಅವರ ಮಗ ಇಲ್ಲಿಯವರೆಗೂ ಸಂತುಷ್ಟನಾಗಿಲ್ಲ. ಇವರು ಯಾರು ಎಂದು ಕೂಡ ಅವನಿಗೆ ಗೊತ್ತಿಲ್ಲ. ಮತ್ತು ಇಲ್ಲಿ ಇವರು ಏನು ಮಾಡುತ್ತಿದ್ದಾರೆ, ಇಷ್ಟೊಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿಯೂ ಕೂಡ ಇವರು ನನ್ನ ತಂದೆಯ ಬಳಿ ಏನು ಮಾಡುತ್ತಿದ್ದಾರೆ? ಇದಾದ ಮೇಲೆ ಮೋಹನ್ ಅವರ ಮಗ ಕೇಳಿಯೇ ಬಿಟ್ಟನು, ಅಂಕಲ್ ಅವರೇ, ನೀವು ಯಾರು? ನೀವು ನಮ್ಮನ್ನು ನಿಮ್ಮ ಜೊತೆ ಬರಲು ಏಕೆ ಹೇಳುತ್ತಿದ್ದೀರಿ? ಆಗ ರಾಜೇಶ್ ಎಲ್ಲವನ್ನು ವಿವರಿಸಿ ಹೇಳಿದರು. ಮಗ, ನಾನು ನಿನ್ನ ತಂದೆಯ ಒಬ್ಬ ಆತ್ಮೀಯ ಗೆಳೆಯ ಮತ್ತು ನಾನು ಬಹಳ ಹಿಂದೆ ಇದೇ ಹಳ್ಳಿಯಲ್ಲಿ ವಾಸ ಮಾಡುತ್ತಿದ್ದೆ. ಈಗ ಇವರ ಮಾತುಗಳನ್ನು ಆಲಿಸುತ್ತಿದ್ದ ಹಳ್ಳಿಯವರಿಗೂ ಕೂಡ ಎಲ್ಲ ವಿಷಯ ತಿಳಿಯಿತು. ಅವರಿಗೂ ಕೂಡ ರಾಜೇಶ್ ಯಾರು, ಇಲ್ಲೇನು ಮಾಡುತ್ತಿದ್ದಾರೆ ಎಂದು ಗೊತ್ತಾಯಿತು. ಇದನ್ನು ತಿಳಿದ ಹಳ್ಳಿಯ ಕೆಲವು ಹಿರಿಯರು ಇಲ್ಲಿಗೆ ಬಂದರು ಮತ್ತು ತಮ್ಮ ತಮ್ಮ ಪರಿಚಯವನ್ನು ಹೇಳಿಕೊಳ್ಳಲು ಶುರು ಮಾಡಿದರು. ಈಗ ರಾಜೇಶ್ ಅವರಿಗೆ ಎಲ್ಲವೂ ಅರ್ಥವಾಯಿತು ಮತ್ತು ಹೇಳಿದರು, ಸರಿ, ನೀವೇನು ಹೇಳುತ್ತಿದ್ದೀರೋ ಅದೆಲ್ಲವೂ ಸರಿ, ಆದರೆ ಸದ್ಯ ನಾನು ನನ್ನ ಗೆಳೆಯನನ್ನು ನನ್ನ ಜೊತೆ ಕರೆದುಕೊಂಡು ಹೋಗಬೇಕು. ಆಗ ಮೋಹನ್ ಹೇಳಿದರು, ನೋಡು ಮಾರಾಯ, ಈಗ ತುಂಬ ರಾತ್ರಿಯಾಗಿದೆ, ನಾಳೆ ಬೆಳಿಗ್ಗೆ ಮಾತನಾಡೋಣ. ಇಂದು ರಾತ್ರಿ ನೀನು ಇಲ್ಲಿಯೇ ಇರು, ಏನು ಮಾಡಬೇಕು ಎಂದು ನಾಳೆ ಬೆಳಿಗ್ಗೆ ನಿರ್ಧಾರ ಮಾಡೋಣ. ಹೀಗೆ ಹೇಳಿ ಮೋಹನ್ ಅವರು ರಾಜೇಶ್ ಮನೆಯವರನ್ನು ತಮ್ಮ ಮನೆಯಲ್ಲಿ ಉಳಿಸಿಕೊಂಡರು. ಇಡೀ ರಾತ್ರಿ ಅವರು ಒಬ್ಬರಿಗೊಬ್ಬರು ಪರಸ್ಪರ ಮಾತಿನಲ್ಲಿ ತೊಡಗಿಕೊಂಡರು. ಇಡೀ ರಾತ್ರಿ ಮಾತನಾಡಿ ಅವರೆಲ್ಲರೂ ಸೂರತ್ಗೆ ಹೋಗಬೇಕೆಂದು ಒಮ್ಮತದ ನಿರ್ಧಾರಕ್ಕೆ ಬಂದರು. ಅಲ್ಲಿಯೇ ತಮ್ಮ ಮುಂದಿನ ಜೀವನವನ್ನು ಕಳೆಯಬೇಕೆಂದು ಅಂದುಕೊಂಡರು. ಇಡೀ ಪರಿವಾರದ ಜೊತೆಗೆ ಸೂರತ್ಗೆ ಬಂದರು. ಸೂರತ್ನ ತಮ್ಮ ಮನೆಯಲ್ಲಿ ತನ್ನ ಗೆಳೆಯ ಮೋಹನ್ ಅವರ ಕುಟುಂಬವನ್ನು ಆದರ ಗೌರವಗಳಿಂದ ಉಳಿಯಲು ಅವಕಾಶ ಮಾಡಿಕೊಟ್ಟರು ಮತ್ತು ರಾಜೇಶ್ ಅವರು ಮೋಹನ್ ಅವರ ಮಗಳ ಮದುವೆಯನ್ನು ಒಂದು ಶ್ರೀಮಂತ ಕುಟುಂಬದೊಂದಿಗೆ ಮಾಡಿಸಿದರು. ಮಗನನ್ನು ಒಂದು ದೊಡ್ಡ ಕಂಪನಿಯಲ್ಲಿ ದೊಡ್ಡ ಮ್ಯಾನೇಜರ್ ಆಗಿ ನೇಮಕ ಮಾಡಿದರು. ಸ್ವಲ್ಪ ದಿನಗಳಲ್ಲಿ ಮೋಹನ್ ಅವರ ಮಗನ ಮದುವೆ ಕೂಡ ಆಯಿತು. ಮದುವೆಯಾದ ಮೇಲೆ ಅವನ ಪತ್ನಿ ಕೂಡ ಅದೇ ಮನೆಯಲ್ಲಿ ವಾಸ ಮಾಡತೊಡಗಿದಳು. ಮೋಹನ್ ಅವರ ಮಗ ತನಗಾಗಿ ಒಂದು ಬೇರೆ ಮನೆಯನ್ನು ಖರೀದಿ ಮಾಡಿದನು. ಅಲ್ಲೇ ತನ್ನ ಪತ್ನಿಯೊಂದಿಗೆ ವಾಸ ಮಾಡತೊಡಗಿದನು. ಮೋಹನ್ ಮತ್ತು ಅವರ ಪತ್ನಿ ಶಾರದಾ ಇಬ್ಬರು ಒಮ್ಮೆ ತನ್ನ ಆತ್ಮೀಯ ಗೆಳೆಯನ ಮನೆಯಲ್ಲಿದ್ದರೆ ಮತ್ತೊಮ್ಮೆ ತಮ್ಮ ಮಗನ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದರು. ತುಂಬಾ ಖುಷಿಯಿಂದ ಜೀವನವನ್ನು ನಡೆಸುತ್ತಿದ್ದರು. ಈಗ ಹಳ್ಳಿಯವರಿಗೂ ಕೂಡ ಅರ್ಥವಾಗಿತ್ತು, ನಮ್ಮ ಈ ಚಿಕ್ಕ ಹಳ್ಳಿಯಿಂದ ಹೋದ ಒಬ್ಬ ವ್ಯಕ್ತಿ ಈಗ ದೊಡ್ಡ ವ್ಯಕ್ತಿಯಾಗಿದ್ದಾನೆ ಎಂದು. ಹಳ್ಳಿಯ ಜನರು ಕೂಡ ಅವರ ಬಳಿ ಬರಲು ಶುರು ಮಾಡಿದರು. ತಮ್ಮ ತಮ್ಮ ಮಕ್ಕಳ ಶಿಫಾರಸುಗಳನ್ನು ತೆಗೆದುಕೊಂಡು ಬರುತ್ತಿದ್ದರು. ನಮ್ಮ ಮಕ್ಕಳಿಗೂ ಕೂಡ ನಿಮ್ಮ ಕಂಪನಿಯಲ್ಲಿ ಕೆಲಸ ನೀಡಿ, ಇದರಿಂದ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತದೆ ಎಂದು ಹೇಳುತ್ತಿದ್ದರು. ಆಗ ರಾಜೇಶ್ ರವರು ಹಳ್ಳಿಯ ಕೆಲವರನ್ನು ಅಲ್ಲಿ ಕೆಲಸಕ್ಕೆ ಸೇರಿಸಿದರು ಮತ್ತು ಕೊನೆಯಲ್ಲಿ ಎಲ್ಲರೂ ಖುಷಿ ಖುಷಿಯಿಂದ ತಮ್ಮ ಜೀವನವನ್ನು ಸಾಗಿಸತೊಡಗಿದರು. 2014ರಲ್ಲಿ ಮೋಹನ್ ಅವರ ಸಾವಾಯಿತು. ಅವರ ಮಗ ಸೂರತ್ನಲ್ಲಿಯೇ ವಾಸವಿದ್ದಾನೆ. ಅವನಿಗೆ 3 ಜನ ಮಕ್ಕಳಿದ್ದಾರೆ. ರಾಜೇಶ್ ಅವರ ಮಗನ ಮದುವೆ ಕೂಡ ಆಯಿತು. ಅವನಿಗೆ ಇಬ್ಬರು ಮಕ್ಕಳಿದ್ದಾರೆ. ಮಗನ ಮಕ್ಕಳ ಜೊತೆ ರಾಜೇಶ್ ಅವರು ಕಾಲ ಕಳೆಯುತ್ತಿದ್ದಾರೆ. ರಾಜೇಶ್ ಅವರ ಮಗ ಮತ್ತು ಮೋಹನ್ ಅವರ ಮಗ ಕೂಡ ಒಬ್ಬರಿಗೊಬ್ಬರು ಆತ್ಮೀಯ ಸ್ನೇಹಿತರಾಗಿದ್ದಾರೆ ಮತ್ತು ಮೋಹನ್ ಅವರ ಮಗ ರಾಜೇಶ್ ಅವರ ಮಗನನ್ನು ತಮ್ಮನಂತೆ ನೋಡಿಕೊಳ್ಳುತ್ತಿದ್ದಾನೆ. ವೀಕ್ಷಕರೇ, ಇದಾಗಿತ್ತು ಇಂದಿನ ಕತೆ. ವಿಡಿಯೋ ಹೇಗೆ ಅನಿಸಿತು? ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಅವಶ್ಯವಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ನಮಗೆ ಇನ್ನೂ ಹೆಚ್ಚಿನ ಉತ್ತಮ ಕತೆಗಳನ್ನು ಮಾಡಲು ಪ್ರೋತ್ಸಾಹಿಸಿದಂತೆ ಆಗುತ್ತದೆ. ಈ ಕತೆಗಳನ್ನು ಹೇಳುವ ಉದ್ದೇಶ ಯಾರಿಗೂ ನೋಯಿಸುವುದಲ್ಲ.
ಈ ಕಥೆಯಿಂದ ನಿಮಗೆ ಏನಾದರೂ ನೀತಿ ಪಾಠಗಳು ಕಲಿಯಲು ದೊರೆಯಲಿ ಎಂಬುದೇ ನಮ್ಮ ಮುಖ್ಯ ಉದ್ದೇಶವಾಗಿದೆ. ಮತ್ತೊಂದು ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.